ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಒಂದು ಯೂಸ್ಫುಲ್ information ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ.
birthcertificate ಅಂದರೆ ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ತಗೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು, ಅಂದರೆ ಈಗ ಹುಟ್ಟಿದಾಗ birthcertificate ತಗೊಳ್ಳೋದಾಗಿರ್ಬೋದು ಅಥವಾ ತೀರ್ಕೊಂಡಾಗ death certificate ತಗೊಳ್ಳೋದಾಗಿರ್ಬೋದು, ಬಹಳ ಅಂದರೆ ಬಹಳ ಮುಖ್ಯ. ಮುಂಚೆ ಎಲ್ಲ, ಇತ್ತೀಚಿನ ದಿನಗಳಲ್ಲಿ ಪರವಾಗಿಲ್ಲ, ಮುಂಚೆ ಎಲ್ಲ ಇದಕ್ಕೆ ಅಂತ ಬಹಳಷ್ಟು ಅಲಿಬೇಕಾಗಿತ್ತು. ಅಲ್ಲಿ ಇಲ್ಲಿ ಆ ಆಫೀಸು ಈ ಆಫೀಸು ಅಂತ ಅಲಿಬೇಕಾಗಿತ್ತು, ಬಹಳಷ್ಟು ತಲೆನೋವಿತ್ತು. ಬರ್ತಾ ಬರ್ತಾ ಅಂದರೆ ಆಗೆಲ್ಲ ಜನರಿಗೆ ಒಂಥರ ಸ್ವಲ್ಪ ಹಿಂಜರಿಕೆ ಇತ್ತು, ಎಲ್ಲಿ ನಮಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲೇ ನಡ್ಕೋತಾ ಇದ್ರು. ಅಷ್ಟು ತಿಳುವಳಿಕೆ, ಅಷ್ಟು ಮಾಹಿತಿಗಳು ಗೊತ್ತಿರಲಿಲ್ಲ. ಬಟ್ ಇವಾಗೇನಿಲ್ಲ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಹೋಗಿ ಆಫೀಸ್ಗಳಲ್ಲೆಲ್ಲ ನೇರವಾಗಿ ಮಾತಾಡಿ ತಗೊಂತಾರೆ. ಇವಾಗ ಇನ್ನಷ್ಟು ಸುಲಭ ಮಾಡಿದೆ ಸರ್ಕಾರ. ಈ ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಮರಣ ಪ್ರಮಾಣ ಪತ್ರ ಆಗಿರ್ಬೋದು. ಮುಂಚೆ ಎಲ್ಲ ಈ ಪಟ್ಟಣ ಪಂಚಾಯತಿ ಲೆವೆಲ್ ಏನಿದೆ ಅದಕ್ಕೂ ಮೇಲೆ ಪಟ್ಟಣ ಪಂಚಾಯತಿಗಳಲ್ಲೂ ಸಿಗ್ತಾ ಇತ್ತು, ಅದಕ್ಕೂ ಮೇಲೆ ಕಾರ್ಪೊರೇಷನ್ ಈ ರೀತಿ ತಾಲೂಕು ಆಫೀಸ್ಗಳು ಈ ರೀತಿಯಲ್ಲಿ ಸಿಗ್ತಾ ಇತ್ತು. ಬಟ್ ಇವಾಗ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಒಂದು ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ಸಿಗೋ ರೀತಿ ಮಾಡಿದೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಕಾರ್ಯದರ್ಶಿಗಳೇ ಈ ನೋಂದಣಾಧಿಕಾರಿಯಾಗಿ ನೇಮಕವನ್ನು ಮಾಡಿದ್ದಾರೆ. ಸೊ ನಿಮಗೆ ಗ್ರಾಮ ಪಂಚಾಯತಿಗಳಲ್ಲಿ ಈ ಒಂದು ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ ಸಿಗುತ್ತೆ. ಏನ್ ಮಾಡ್ಬೇಕಂತ ತಿಳಿಸ್ತೀನಿ. ಇನ್ನು ಆನ್ಲೈನ್ ಅಲ್ಲಿ ಸಿಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಆನ್ಲೈನ್ ಅಲ್ಲಿ birth certificate, death certificate ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀವು ನೇರವಾಗಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ತಗೋಬೇಕಾಗುತ್ತೆ. ಇನ್ನು ನಿಮಗೆ birth certificate ಆಗಿರ್ಬೋದು ಅಥವಾ death certificate ಆಗಿರ್ಬೋದು ಬೇಕಿದ್ರೆ, ಇನ್ನು ಮಗು ಹುಟ್ಟಿದ 21 ದಿನದೊಳಗಡೆ ನೀವು ಗ್ರಾಮ ಪಂಚಾಯತಿಗೆ ಹೋಗಿ ಭೇಟಿ ನೀಡಬೇಕಾಗುತ್ತೆ. ಆಗ ನಿಮಗೆ ಫ್ರೀ ಇರುತ್ತೆ. ಅದಕ್ಕೆ ಮೇಲೆ ಏನು ತುಂಬಾ ದೊಡ್ಡ ಮೊತ್ತದ ಹಣ ಏನು ಕೊಡಬೇಕಾಗಿಲ್ಲ. ಇನ್ನು 21 ದಿನದಿಂದ 30 ದಿನದೊಳಗಡೆ ಹೋಗಿ ನೋಂದಾಯಿಸಿದ್ರೆ ಅವರಿಗೆ 2 ರೂಪಾಯಿ ಶುಲ್ಕ ಅಷ್ಟೇ. ಇನ್ನು 30 ದಿನದಿಂದ 1 ವರ್ಷದೊಳಗಡೆ ಹೋದ್ರೆ, ಅಂದ್ರೆ ಒಂದು ತಿಂಗಳು ಆಗೋಗಿದೆ ಮಗು ಹುಟ್ಟಿ, 30 ದಿನದಿಂದ 1 ವರ್ಷದೊಳಗಡೆ ಹೋದ್ರೆ ನೀವು 5 ರೂಪಾಯಿ ಶುಲ್ಕವನ್ನು ಕಟ್ಟಬೇಕಾಗುತ್ತೆ. ಇನ್ನು 1 ವರ್ಷದ ನಂತರ ಆದ್ರೆ, ಹೋದ ವರ್ಷ ಹುಟ್ಟಿರೋ ಮಗು ನಾವು birth certificate ತಗೊಂಡಿಲ್ಲ, ತಗೊಳಕ್ಕಾಗಿರ್ಲಿಲ್ಲ, ಈಗ ತಗೋಬೋದು ಅಂದ್ರೆ ಖಂಡಿತವಾಗ್ಲೂ ತಗೋಬಹುದು. ಬಟ್ 10 ರೂಪಾಯಿ ಶುಲ್ಕ ಆಗುತ್ತೆ ಅಷ್ಟೇ. ತುಂಬಾ ಏನು ಶುಲ್ಕದಲ್ಲಿ ಏನು ವ್ಯತ್ಯಾಸ ಆಗಲ್ಲ. birth certificate ಆಗಿ death certificate ಆಗಿ 21 ದಿನದ ಒಳಗಡೆ ತಗೊಂಡ್ರೆ ಒಳ್ಳೇದು. ಮೊದಲನೇದಾಗಿ birth certificate ಅನ್ನು ತಗೋಬೇಕು ಅಂದ್ರೆ ಆಸ್ಪತ್ರೆಯಿಂದ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಅಂದ್ರೆ ಇಂಥ ಆಸ್ಪತ್ರೆಯಲ್ಲಿ ಮಗು ಹುಟ್ಟಿದೆ, ಹೆರಿಗೆ ಮಾಡಿದಂತಹ ವೈದ್ಯರ ಹೆಸರಿನ ಜೊತೆಗೆ ಸಂಪೂರ್ಣವಾಗಿ ಒಂದು ಫಾರ್ಮ್ ಅನ್ನು ಆಸ್ಪತ್ರೆಯವರೇ ಫಿಲ್ ಮಾಡಿ ಕೊಡ್ತಾರೆ. ನಿಮ್ಮ ಒಂದು ಸೈನ್ ಸಿಗ್ನೇಚರ್ ಏನಿದೆ ಅದನ್ನು ತಗೊಂಡು, ಜೊತೆಗೆ ನಿಮ್ಮ ಒಂದು ಅಡ್ರೆಸ್ ನ ಡೀಟೇಲ್ಸ್, ಅಂದ್ರೆ ಮಗುವಿನ ತಂದೆ ತಾಯಿಯ ಅಡ್ರೆಸ್ ಏನಿರುತ್ತೆ ಅದರ ಡೀಟೇಲ್ಸ್ ಅನ್ನು ತಗೊಂಡು ಒಂದು ಫಾರ್ಮ್ ಅನ್ನು ಫಿಲ್ ಮಾಡಿ ಕೊಡ್ತಾರೆ. ಕೆಲವೊಂದು ಆಸ್ಪತ್ರೆಯಲ್ಲಿ ಅವರೇ birth certificate ಅನ್ನು ಮಾಡಿಸ್ಕೊಡ್ತಾರೆ. ಬಟ್ ಕೆಲವೊಂದು ಆಸ್ಪತ್ರೆಗಳಲ್ಲಿ ಜಸ್ಟ್ ಫಾರ್ಮ್ ಅನ್ನು ಕೊಡ್ತಾರೆ. ಇತ್ತೀಚೆಗೆ ಬರೀ ಫಾರ್ಮ್ ಅನ್ನೇ ಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೀನಿ, ಸರಿಯಾಗಿ ಮಾಹಿತಿ ಇಲ್ಲ. ಬಟ್ ಒಂದು ಫಾರ್ಮ್ ಅನ್ನಂತೂ ಖಂಡಿತವಾಗಿ ಕೊಡ್ತಾರೆ. ಈ ಮಗು ಇಂಥವರ ಮಗು ನಮ್ಮ ಆಸ್ಪತ್ರೆಯಲ್ಲೇ ಹುಟ್ಟಿದೆ, ಇಂಥ ವೈದ್ಯರು ಹೆರಿಗೆಯನ್ನು ಮಾಡಿಸಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ಇರುತ್ತೆ ಆ ಒಂದು ಫಾರ್ಮ್ ನಲ್ಲಿ, ಆಸ್ಪತ್ರೆಯ ಹೆಸರಿನ ಸಮೇತ ಇರುತ್ತೆ. ಸೊ ನಿಮ್ಮ ಒಂದು birth certificate ಅಲ್ಲಿ ಕೂಡ ಆ ಎಲ್ಲ ಮಾಹಿತಿಗಳು ಕೂಡ ಬರುತ್ತೆ. ಸೊ ಆಸ್ಪತ್ರೆಗಳಿಂದ ಒಂದು ಫಾರ್ಮ್ ಏನ್ ಕೊಡ್ತಾರೆ, ಆ ಫಾರ್ಮಿನ ಜೊತೆಗೆ ಮಗುವಿನ ತಂದೆ ತಾಯಿ ಆಧಾರ್ ಕಾರ್ಡ್ ಅನ್ನ ತಗೋತಾರೆ. ತಗೊಂಡು ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗುತ್ತೆ. ಗ್ರಾಮ ಪಂಚಾಯತಿಗಳಲ್ಲಿ ಟೌನ್ ಅಲ್ಲಿರೋ ಪಟ್ಟಣ ಪಂಚಾಯತಿಗೆ ಹೋಗ್ಬೇಕು, ಹಳ್ಳಿಗಳಲ್ಲಿರೋರು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಷ್ಟೇ. ಆ ಒಂದು ಗ್ರಾಮ ಪಂಚಾಯತಿಗಳಲ್ಲೇ ನಿಮಗೆ birth certificate ಅನ್ನ ಕೊಡ್ತಾರೆ. ಹೆಚ್ಚು ದಿನಗಳ ಏನಾಗಲ್ಲ, 7 ದಿನಗಳ ಒಳಗಡೆ ಕೊಡ್ತಾರೆ. ಕೆಲವೊಂದು ಜಾಗಗಳಲ್ಲಿ 2-3 ದಿನದಲ್ಲೇ ಕೊಡ್ತಾರೆ. ಯಾಕಂದ್ರೆ ಅದೇನು ಹೆಚ್ಚಿಗೆ ಪ್ರೊಸೀಜರ್ ಆಗಲ್ಲ. ನೀವು ಅಪ್ಲೈ ಮಾಡಿದ್ಮೇಲೆ ಒಂದು ಮನವಿ ಪತ್ರವನ್ನು ಕೊಡಬೇಕಾಗುತ್ತೆ. ಒಂದು ನೀವೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರೆ ಅದನ್ನ ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡ್ಬಿಟ್ಟು ನೆಕ್ಸ್ಟ್ ಡೇನೆ ಕೊಡ್ತಾರೆ. ಯಾವ್ದಾದ್ರು ಅಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಅಥವಾ ಪಟ್ಟಣ ಪಂಚಾಯತಿಗಳಲ್ಲಿ ಕೆಲಸದ ಒತ್ತಡ ಏನಾದರೂ ಇದ್ರೆ ಸ್ವಲ್ಪ ತಡವಾಗುತ್ತೆ, ಅಂದ್ರೆ 2 ದಿನದ ಒಳಗಡೆ ಅಂತೂ ಕನ್ಫರ್ಮ್ ಆಗಿ ಕೊಡ್ತಾರೆ. ಇನ್ನು death certificate ವಿಚಾರಕ್ಕೆ ಬರೋದಾದ್ರೆ, death certificate ಅಲ್ಲಿ ಎರಡು ರೀತಿಯಾಗಿರುತ್ತೆ. ಅಂದ್ರೆ ಸರ್ಟಿಫಿಕೇಟ್ ಎರಡು ರೀತಿ ಬರಲ್ಲ, ಪ್ರೊಸೀಜರ್ ಎರಡು ರೀತಿಯಾಗಿರುತ್ತೆ. ಒಂದು ಕೆಲವರು ಆಸ್ಪತ್ರೆಯಲ್ಲಿ ತೀರ್ಕೋತಾರೆ. ಆಸ್ಪತ್ರೆಯಲ್ಲಿ ತೀರ್ಕೊಂಡ್ರೆ ನಿಮ್ಮ ಒಂದು ಆಸ್ಪತ್ರೆಯಲ್ಲೇ ಡಾಕ್ಯುಮೆಂಟ್ ಕೊಡ್ತಾರೆ. ಸೇಮ್ ಈಗ ಹುಟ್ಟಿದಾಗ ಹೆಂಗೆ ಒಂದು ಫಾರ್ಮ್ ಅನ್ನ ಕೊಡ್ತಾರೋ ತೀರ್ಕೊಂಡಾಗ್ಲೂ ಅಷ್ಟೇ, ಇಂಥವ್ರು ನಮ್ಮ ಒಂದು ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ಅನ್ನ ಹಾಕಿ ಆ ಒಂದು ಫಾರ್ಮ್ ಅನ್ನ ಕೊಡ್ತಾರೆ death certificate ತಗೊಳ್ಳೋದಕ್ಕೆ. ಆ ಒಂದು ಆಸ್ಪತ್ರೆಯಲ್ಲಿ ಕೊಟ್ಟಿರುವಂತಹ ಒಂದು ಫಾರ್ಮ್ ಅನ್ನ ತಗೊಂಡು ಬಂದು ನೀವು ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟು ತೀರೋಗಿರುವಂತಹ ವ್ಯಕ್ತಿಯ ಆಧಾರ್ ಕಾರ್ಡ್ ಅನ್ನ ಕೊಡಬೇಕು. ಜೊತೆಗೆ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಅನ್ನ ಕೊಡಬೇಕು, ವೋಟರ್ ಐಡಿ ಇದ್ರೆ ವೋಟರ್ ಐಡಿಯನ್ನು ಕೊಡಬೇಕು. ಜೊತೆಗೆ ಯಾರು ಅಪ್ಲೈ ಮಾಡ್ತಾ ಇದ್ದೀರೋ ಅವರ ಒಂದು ಆಧಾರ್ ಕಾರ್ಡ್ ಅನ್ನು ಕೊಟ್ಟು ಒಂದು ಮನವಿ ಪತ್ರವನ್ನು ಬರೆದು ಸೈನ್ ಹಾಕಿ ಕೊಡಬೇಕಾಗುತ್ತೆ. ಇದು ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ರೆ ಒಂದು ಪ್ರೊಸೀಜರ್. ಇನ್ನು ಮನೆಯಲ್ಲೇ ತೀರ್ಕೊಂಡಿರ್ತಾರಲ್ಲ ಅಂತವ್ರದ್ದು ಏನಾಗುತ್ತೆ ಅಂತಂದ್ರೆ, ನಿಮ್ಮ ಒಂದು ಗ್ರಾಮಗಳಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವರು ಅಥವಾ ಆಶಾ ಕಾರ್ಯಕರ್ತರು ಏನಿರ್ತಾರೆ ಅವ್ರ ಹತ್ರ ಹೋಗ್ಬೇಕಾಗುತ್ತೆ. ಅವರು ನಿಮ್ಗೆ ಒಂದು ಪತ್ರವನ್ನು ಬರ್ಕೊಡ್ತಾರೆ. ಅವ್ರು ಬಂದು ವೆರಿಫೈ ಮಾಡ್ತಾರೆ, ನಿಮ್ಮ ಒಂದು ಜಾಗದಲ್ಲಿ ಅವ್ರು ತೀರ್ಕೊಂಡಿದ್ದಾರೆ ನಿಮ್ಮ ಒಂದು ಮನೆಯಲ್ಲಿ ಅಂತ ಸುತ್ತಮುತ್ತಲೂ ವಿಚಾರಿಸ್ತಾರೆ. ಅಕ್ಕಪಕ್ಕದ ಮನೆಯವರು ಕೂಡ ವಿಚಾರಿಸ್ತಾರೆ. ಸುಮ್ಮನೆ ಹಂಗೆ ಯಾರೋ ಹೋಗಿ ತೀರ್ಕೊಂಡ್ರು ಅಂತ ಅಂದ್ಬಿಟ್ರೆ ಹಿಂಗೆ ತೀರೋಗಿದ್ದಾರೆ ಅಂತ ಸುಮ್ಮನೆ death certificate ತೊಗೊಳಕ್ ಸಾಧ್ಯ ಇಲ್ಲ. ಅವ್ರು ಬಂದು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ವಿಚಾರಿಸಿ ತೀರ್ಕೊಂಡಿರೋದು ಕನ್ಫರ್ಮೇಷನ್ ತಗೊಂಡು ಅಂತ್ಯ ಸಂಸ್ಕಾರ ಆಗಿರೋದ್ರ ಬಗ್ಗೆ ಅವರು ಒಂದು ಪತ್ರದಲ್ಲಿ ಬರ್ಕೊಡ್ತಾರೆ. ಆ ಒಂದು ಪತ್ರದ ಜೊತೆಗೆ ತೀರ್ಕೊಂಡಂತಹ ವ್ಯಕ್ತಿ Aadhaar card, ration card, voter ID, Aadhaar card compulsory, ಇನ್ನು ರೇಷನ್ ಕಾರ್ಡ್, ವೋಟರ್ ID ಇದ್ರೆ ಅದನ್ನು ಖಂಡಿತವಾಗ್ಲೂ ಅದನ್ನು ಕೊಡಬೇಕು. ಜೊತೆಗೆ ಒಂದು ಮನವಿ ಪತ್ರವನ್ನು ಕೊಟ್ಟು, ಮನವಿ ಪತ್ರ ಕೊಡ್ತಾ ಇರುವಂತವ್ರು ಏನಾಗಬೇಕು ಆ ವ್ಯಕ್ತಿಗೆ ಆ ಒಂದು ರಿಲೇಷನ್ ಅನ್ನ ಅಲ್ಲಿ ಮೆನ್ಷನ್ ಅನ್ನ ಮಾಡಬೇಕು. ಮೆನ್ಷನ್ ಮಾಡಿ ಸೈನ್ ಸಿಗ್ನೇಚರ್ ಹಾಕಿ ಆಧಾರ್ ಕಾರ್ಡ್ ಸಮೇತ ಅಪ್ಲೈನ ಮಾಡಬೇಕಾಗುತ್ತೆ. ಇದು ಎರಡು ರೀತಿಯಾಗಿ ಪ್ರೊಸೀಜರ್ ಇರುವಂತದ್ದು. ಕೊಟ್ಟ ಮೇಲೂ ಕೂಡ ಅವರು ಸುಮ್ಮನೆ ಕೊಟ್ಬಿಡಲ್ಲ, ಇವರೇನೋ ಹೇಳಿದ್ರು ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯತಿಯಿಂದ ಅಥವಾ ಪಟ್ಟಣ ಪಂಚಾಯತಿಯಿಂದ ವೆರಿಫಿಕೇಶನ್ಗೆ ಅಂತ ಒಬ್ಬರನ್ನ ಕಳಿಸ್ತಾರೆ. ವೆರಿಫಿಕೇಶನ್ಗೆ ಅಂತ ಬಂದು ತೀರೋಗಿರೋದು ನಿಜನ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಅಕ್ಕಪಕ್ಕ ಒಂದು ನಾಲ್ಕೈದು ಜನರ ಹತ್ರ ಸೈನ್ ಹಾಕಿಸ್ಕೋತಾರೆ, ನಿಜಾನ ಸುಳ್ಳ ಅಂತ ಅಂದ್ಬಿಟ್ಟು. ನಿಜ ಆಗಿದ್ರೆ ಸೈನ್ ಹಾಕಿಸ್ಕೊಂಡು ಅವರ ಒಂದು ಅಡ್ರೆಸ್ ಸಮೇತ ಸೈನ್ಗಳನ್ನ ಹಾಕಿಸ್ಕೊಂಡು ನೆಕ್ಸ್ಟ್ ನಿಮಗೆ ಈ ಸರ್ಟಿಫಿಕೇಟ್ ಅನ್ನ ಕೊಡುವ, death certificate ಅನ್ನ ಕೊಡುವಂಥದ್ದು. ಈ ಒಂದು ಪ್ರೊಸೀಜರ್ ಕೂಡ ಒಂದು 2-3 ದಿನದಲ್ಲಿ ನಿಮಗೆ ಮಾಡಿಕೊಡ್ತಾರೆ. 7 ದಿನದ ಒಳಗಡೆ ಅಂತೂ ನಿಮಗೆ ಕನ್ಫರ್ಮ್ ಆಗಿ ಕೊಡ್ತಾರೆ, ಯಾವುದೇ ರೀತಿಯಾದಂತಹ ಹಣವನ್ನ ತಗೊಳ್ಳೋದಿಲ್ಲ. ಸೊ ಇದಿಷ್ಟು ಜನನ ಪ್ರಮಾಣ ಪತ್ರ ಹಾಗೂ ಮರಣ ಪ್ರಮಾಣ ಪತ್ರವನ್ನ ನಿಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ತಗೊಳ್ಳುವಂತಹ ಮಾಹಿತಿ.